ಆಗ ಅವನಿಗೆ ಹೇಳಿದ್ದೀರಾ ನೀವು ಹೀಗೆ
ಅವನೇ ತಂದು ಕೊಟ್ಟದ್ದು. ಅವನ ಹತ್ರ ಹೇಳಿದೆ ಹೀಗೆ ಡೌಟ್ ಉಂಟಂತ ಹೇಳಿ ಕಿಟ್ ಅವನು ತಂದು ಕೊಟ್ಟದ.
ಮೆಡಿಕಲ್ ಕಿಟ್ ಅವ ತಂದು ಕೊಟ್ಟ. ಹ್ಮ್. ನಾನು M L A Ashok Rai ಹತ್ರ ಹೇಳುದು, ನೀವು ಯಾವತ್ತೂ ಹೇಳ್ತೀರಿ ಮಹಿಳೆಗೆ ಅನ್ಯಾಯ ಆದಾಗ ಮಾತಾಡ್ತೇನೆ, ಮಕ್ಕಳಿಗೆ ಅನ್ಯಾಯ ಆದಾಗ ನ್ಯಾಯ ಕೊಡಿಸ್ತೇನೆ ಅಂತ ಹೇಳುವವರು, ಈ ಕೇಸಲ್ಲಿ ಕೋರ್ಟಿಗೆ ಹೋಗಿ ನೀವೇ ಸಾಕ್ಷಿ ಹೇಳಬೇಕು ಅಶೋಕ್ ರೈ ಅವರೇ. ಯಾಕೆಂದ್ರೆ ನೀವೇ ಅಲ್ಲಿ ಮುಚ್ಚಳಿಕೆ ಬರೆಸಲಿಕ್ಕೆ ಫೋನ್ ಮಾಡಿದವರು. ವೇಳೆ ಈ ಸ್ಥಾನದಲ್ಲಿ ಈಗ ಮುಸ್ಲಿಂ ಇರ್ತಿದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಬೆಂಕಿ ಹತ್ತುತ್ತಿತ್ತು. ಈಗ ಯಾಕೆ ಮಾತಾಡ್ತಾ ಇರ್ಲಿಲ್ಲ? ಶರಣ್ ಪಂಪುವೆಲ್ರವರು ಇದಕ್ಕೆ ಮಧ್ಯವರ್ತಿಯಾಗಿ ಬಂದಿದ್ದಾರೆ ಅಂತ ನನಗೆ ಗೊತ್ತು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಕೇಸ್ ಹಬ್ಬಿದೆ. ಒಂದು ಸಂತ್ರಸ್ತೆಗೆ ಒಬ್ಬ ಮದುವೆಯಾಗಿದಾಗ ನಂಬಿಸಿ ಏಳೂವರೆ ತಿಂಗಳು ಗರ್ಭಿಣಿ ಆದ ನಂತರ ಕೈ ಕೊಟ್ಟು ಈಗ ಆ ಸಂತ್ರಸ್ತೆ ಒಂದು ಮಗುವಿನ ತಾಯಿಯಾಗಿದ್ದಾಳೆ. ಹಾಗಾಗಿ ಈ ಸಂತ್ರಸ್ತೆಯ ಮನೆಯವರು ಎಲ್ಲ ಕಡೆಯಲ್ಲೂ ಸಹ ಮಾತಾಡಿ, ಅಪ್ಪ ಅಮ್ಮನ ಹತ್ರ ಮಾತಾಡಿ ಎಲ್ಲ ಸರಿಯಾಗಿ ಒಂದು ಕಡೆಯಲ್ಲಿ ಪುತ್ತೂರಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕಂಪ್ಲೇಂಟ್ ಕೊಟ್ಟಾಗ ಎನ್ ಸಿ ಆರ್ ಆಗಿ ಅಲ್ಲಿ ಬಂದು ಆ ಹುಡುಗ ಮತ್ತು ಅವನ ತಂದೆ ಕುಟುಂಬದವರೆಲ್ಲ ಬಂದು ಇಲ್ಲಿ ಒಂದು ಮುಚ್ಚಳಿಕೆಯನ್ನು ಬರೆದು ಕೊಟ್ಟಿದ್ದಾರೆ. ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆದ ನಂತರ ನಾವು ಮದುವೆ ಮಾಡಿ ಕೊಡ್ತೇವೆ, ಆ ಒಂದು ವೇಳೆ ಡೆಲಿವರಿ ಆದ ನಂತರ ಆ ಮಗುವಿಗೆ ಅವನ ಹೆಸರನ್ನು, ತಂದೆ ಹೆಸರು ಅವನ ಹೆಸರು ಹಾಕಬಹುದು ಅಂತ ಮುಚ್ಚಳಿಕೆ ಬರೆದು ಕೊಟ್ಟ ನಂತರ ಸಹ ಪುನಃ ಇಪ್ಪತ್ನಾಲ್ಕು ಆರು ಜೂನಿಗೆ ಹೋಗಿ ಒಂದು ಎಫ್ I R ಅನ್ನು ಮಾಡಿಸಿದ್ದಾರೆ. ಎಫ್ I R ಅನ್ನು ಮಾಡಿಸಿದ ನಂತರ ಈಗ ಹುಡುಗ ಎಲ್ಲಿಯೂ ಕಾಣ್ತಾ ಇಲ್ಲ. ಹುಡುಗ ತಲೆ ಮರೆಸಿಕೊಂಡು ಹೋಗಿದ್ದಾನೆ. ಯಾಕೆಂದ್ರೆ ಎಲ್ಲ ಕಡೆಯಲ್ಲಿ ಪಂಚಾಯತಿಕೆ ಮಾಡಿಕೊಂಡು ಕೆಲವು ಗಣ್ಯ ವ್ಯಕ್ತಿಗಳನ್ನು ಮನೆಯಲ್ಲಿ ಮುಂದೆ ಇರಿಸಿಕೊಂಡು ಪಂಚಾಯತ್ ಮಾಡಿಕೊಂಡು ಸ್ಟೇಷನಲ್ಲೂ ಎಲ್ಲ ಮುಚ್ಚಳಿಕೆ ಬರೆಸಿಕೊಂಡು ಕೊನೆಯದಾಗಿ ಎಲ್ಲ ಆದ ನಂತರ ಮದುವೆ ಆಗ್ತೇನೆ ಅಂತ ಆಗ್ತೇನೆ ಅಂತ ಹೇಳಿದ ನಂತರ ಈಗ ಡೆಲಿವರಿ ಆದ ನಂತರ ಸಹ ಅವಳನ್ನು ಮದುವೆ ಆಗುದಿಲ್ಲ ಹೇಳಿ ವಂಚನೆ ಮಾಡಿಕೊಂಡು ತಲೆ ಮರೆಸಿಕೊಂಡ ಹುಡುಗ ಈಗ ಒಂದು ವಾರ ಆಯಿತು, ಆ ಹುಡುಗ ಎಲ್ಲಿಯೂ ಕಾಣ್ತಾ ಇಲ್ಲ. ಅವನ ಹೆಸರು ನಾನು ನಿಮಗೆ ಹೇಳಬೇಕು, ಶ್ರೀಕೃಷ್ಣರಾವು ಜಗನ್ನಿವಾಸರವರವರ ಮಗ, ಬಪ್ಪಳಿಗೆ ಹೌಸ್, ಪುತ್ತೂರ್ನವ. ಕೆಲವು ಸಲ ಅವ ಬಳಕೆ ಮಾಡಿಕೊಂಡಿದ್ದಾನೆ. ಹಾಗಾಗಿ ಇವತ್ತು ನಾನು ಸಂತ್ರಸ್ತೆ ಹತ್ರವೇ ನಾನು ಮಾತಾಡಬೇಕು. ಸಂತ್ರಸ್ತೆಗೀಗ ಮಗುವಾಗಿದೆ, ಮಗುವಾಗಿ ಐದು ದಿನ ಆಯಿತು. ಮಗು ಮತ್ತು ಸಂತ್ರಸ್ತೆ ಮನೆಯಲ್ಲಿದ್ದಾರೆ. ಹಾಗೆ ಸಂತ್ರಸ್ತೆ ಹತ್ರ ನಾನು ಮಾತಾಡಿಸ್ಕೊಂಡು ಹೋಗ್ತೇನೆ. ಆಗ ಎಲ್ಲ ಜನರಿಗೆ ಪೂರ್ತಿಯಾಗಿ ಅರ್ಥ ಆಗ್ತದೆ. ಹಾಗೆ ಎಲ್ಲರೂ ಹೇಳ್ತಿದ್ರು ಶಾಲೆಯಲ್ಲಿ ಅವರ ಗೆಳೆತನ ಶುರು ಆದದಂತ.
ಹೌದು.
ಯಾವ ಶಾಲೆಯಲ್ಲಿದ್ದೀರಿ ನೀವು?
ರಾಮಕೃಷ್ಣ ಹೈಸ್ಕೂಲ್ ಪುತ್ತೂರಲ್ಲಿ.
ರಾಮಕೃಷ್ಣ ಹೈಸ್ಕೂಲ್ ಪುತ್ತೂರಲ್ಲಿ ಇರುವಾಗ ಇವನ ಪರಿಚಯ ಆಯಿತು.
ಹಾಂ ಹೌದು.
ಪರಿಚಯ ಅಂದರೆ ನೀವು ಫ್ರೆಂಡ್ಸ್ ಆಗಿದ್ದೀರಿ.
ಹಾಂ, ಫ್ರೆಂಡ್ಸ್ ಆಗಿ.
ಆ ನಂತರ
ಒಂಬತ್ತನೇ ಕ್ಲಾಸಲ್ಲಿರುವಾಗ ಅವನೇ ಪ್ರಪೋಸ್ ಮಾಡಿದ್ದು.
ಒಂಬತ್ತನೇ ಕ್ಲಾಸಲ್ಲಿ ಅವನು ನಿಮಗೆ ಪ್ರಪೋಸ್ ಪ್ರಪೋಸ್ ಮಾಡಿದ.
ಪ್ರಪೋಸ್ ಮಾಡಿದ್ದು.
ಹ್ಞೂ ಹ್ಞೂ
ಹಾಂ ಹೌದು. ಮತ್ತು ರಿಲೇಷನ್ಶಿಪ್ ಹಾಗೆ ಇತ್ತು ಸ್ಟೇಬಲ್ ಆಗಿ.
ಹ್ಞೂ
ಮತ್ತು ಒಂದು ಹತ್ತೊಂಬತ್ತು ವರ್ಷ ಆಗುವಾಗ ನಾವು ಸ್ ಅಂದರೆ ಫಿಸಿಕಲ್ ಆಗಿ ರಿಲೇಷನ್ಶಿಪ್ಪಲ್ಲಿ ಇದ್ದದ್ದು.
ಹ್ಞೂ
ಒಂದು ಐದು ಸಲ ಬಂದಿದ್ದ.
ಈ ಹೈಸ್ಕೂಲ್ ಬಿಟ್ಟ ನಂತರ ನೀವು ಕಾಲೇಜ್ ಮಾಡ್ತಿದ್ದೀರಾ?
ಆ ಕಾಲೇಜ್ ಮಾಡ್ತಿದ್ದೆ.
ಎಲ್ಲಿ ಮಾಡ್ತಿದ್ದೀರಿ ಕಾಲೇಜ್?
ನಾನು ಪುತ್ತೂರಲ್ಲಿ ವಿ ಸಿಯಲ್ಲಿದ್ದೆ.
ಹ್ಞೂ
ಮತ್ತು ಅದಾದ ನಂತರ ಮ್ಯಾಂಗ್ಳೂರು ಅಲ್ಲಿಗೆ ಯೆನೆಪೋಯಕ್ಕೆ ಹೋದದ್ದು.
ಹ್ಞೂ ಹ್ಞೂ ಅವನು ಪುತ್ತೂರಲ್ಲೇ ಇದ್ದ.
ಅವನು ಇಲ್ಲಿ ಪುತ್ತೂರಲ್ಲೇ ಇದ್ದ ಪುತ್ತೂರಲ್ಲೇ ಇದ್ದ. ನಾನು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೆ, ಮ್ಯಾಂಗ್ಳೂರಲ್ಲೆಲ್ಲ ಇತ್ತು.
ಹ್ಞೂ ಹ್ಞೂ ಈ ದೈಹಿಕ ಸಂಪರ್ಕ ಹೇಗೆ ಆಯಿತು ನಿಮಗೆ? ಎಲ್ಲಿ ಆಯಿತು?
ಅವನ ಮನೆಯಲ್ಲೇ ಅವನು ಕರ್ಕೊಂಡು ಅವನೇ ಕರ್ಕೊಂಡು ಹೋದದ್ದು.
ಮನೆಗೆ ಹೋಗ್ತಾ ಇದ್ದೀರಿ. ಅವನು ಕರ್ಕೊಂಡು ಹೋಗುವ ಅವರ ಮನೆಯಲ್ಲಿ ಯಾರೂ ಇರ್ತಾ ಇರಲಿಲ್ವಾ?
ಇಲ್ಲ, ಇತ್ತು.
ಹಾಂ, ಅವರಿಬ್ಬರು ಸಹ ಜಾಬಲ್ಲಿದ್ದರು.
ಅಪ್ಪ ಅಮ್ಮ? ಅವನ ಅಪ್ಪ ಅಮ್ಮ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ.
ಹಾಂ ಹೌದು.
ಅಪ್ಪ ಯಾರು?
ಅಪ್ಪ ಜಗನ್ನಿವಾಸ ರಾವ್ ಅಂತೇಳಿ.
ಹೌದಾ?
ಹಾಂ.
ಅಮ್ಮ
ಅಮ್ಮ ಶ್ರೀವಿದ್ಯಾ ಜಯರಾಮ್.
ಅವರಿಗೆ ನಿಮ್ಮ ರಿಲೇಷನ್ ಬಗ್ಗೆ ಗೊತ್ತಿತ್ತಾ? ಅವರ ಮಗನಿಗೆ ಹೀಗೆ ಲವ್ ಇತ್ತು ಅಂತ ಗೊತ್ತಿತ್ತಾ?
ಇಲ್ಲ, ಗೊತ್ತಿಲ್ಲ ಇತ್ತು.
ಅವ್ರಿಗೆ ಗೊತ್ತಿರಲಿ.
ಹೈಸ್ಕೂಲಲ್ಲಿ ಅವನ ಅಮ್ಮನೇ ನನ್ನ ಟೀಚರ್ ಆಗಿದ್ದರು.
ಅಮ್ಮ ಟೀಚರ್ ಆಗಿದ್ರು ಹೈಸ್ಕೂಲಲ್ಲಿ.
ಹಾಂ ಹೌದು, ಹಾಂ ಹೌದು.
ನಿಮ್ಮ ಮನೆಯಲ್ಲಿ ಗೊತ್ತಿತ್ತಾ ಇಂಥ ನಿಮಗೆ ಎಫ್ I R ಇದೆ? ಯಾರು ಎರಡು ಮನೆಯವರಿಗೂ ಗೊತ್ತಿಲ್ಲ, ದೈಹಿಕ ಸಂಪರ್ಕ ಆದದ್ದು ಗೊತ್ತಿಲ್ಲ.
ಇಲ್ಲ, ಗೊತ್ತಿಲ್ಲ ಆಯ್ತು. ಇಲ್ಲ, ಗೊತ್ತಿಲ್ಲ. ಗೊತ್ತಿಲ್ಲ. ಹಾಂ.
ಆದರೆ ಅವರ ಮನೆಗೆ ಇವ ಕರ್ಕೊಂಡು ಹೋಗ್ತಿದ್ದ, ಮನೆಯಲ್ಲಿ ಅವರು ಇರ್ತಾ ಇರಲಿಲ್ಲ.
ಕರ್ಕೊಂಡು ಹೋಗ್ತಿದ್ದ ಇರ್ತಿಲ್ಲ ಆಯಿತಾ. ಹಾಂ.
ಕರ್ ಎಷ್ಟು ಸಲ ನೀವು ದೈಹಿಕ ಸಂಪರ್ಕ ಮಾಡಿದ್ದೀರಿ?
ಒಂದು ಐದು ಸರಿ ಅದು ಮಾಡಿದ್ದು.
ಐದು ಸಲ.
ಹ್ಞೂ.
ಈಗ ನಿಮ್ಗೆ ಈಗ ಪ್ರೆಗ್ನೆಂಟ್ ಅಂತ ಎಷ್ಟು ತಿಂಗಳ ನಂತರ ಗೊತ್ತಾಯಿತು?
ಏಳುವರೆ ತಿಂಗಳದು ಟೆಸ್ಟ್ ಮಾಡುವಾಗ ಏಳುವರೆ ತಿಂಗಳಂತ ಗೊತ್ತಾದದ್ದು.
ಏಳುವರೆ ತಿಂಗಳು.
ಹಾಂ.
ನಾನೀಗ ಒಂದು ಹೆಣ್ಣಾಗಿ ತಾಯಿಯಾಗಿ ಕೇಳೋದು, ಪ್ರತಿಯೊಂದು ಹೆಣ್ಣಿಗೆ ಹುಟ್ಟಾಗುದು ತಿಂಗಳಿಗೆ ಹುಟ್ಟಾಗ್ತದೆ.
ಹೌದು.
ನಿಮಗೆ ಹುಟ್ಟಾಗುದು ಗೊತ್ತಾಗ್ತಾ ಇರಲಿಲ್ಲ, ಯಾಕೆಂದ್ರೆ ಒಂದು ಪ್ರೆಗ್ನೆಂಟ್ ಅಂತ ಆಗುವಾಗ ಒಂದು ಹೆಣ್ಣು ಹುಟ್ಟಾಗುದು ನಿಲ್ತದೆ.
ಹೌದು.
ನಿಮಗೆ ಆ ಮುಟ್ಟಾಗ ಮುಟ್ಟಾಗ್ತಾ ಇತ್ತಾ ಅಥವಾ ಹುಟ್ಟಾಗುದು ನಿಂತಿರ್ಲಿಲ್ವಾ, ಯಾಕೆ ಗೊತ್ತಾಗ್ಲಿಲ್ಲ?
ಆ ಮುಟ್ಟಾಗುವುದು ನವೆಂಬರಲ್ಲಿ ಆಗಿತ್ತು. ಅಂದರೆ ನನಗೆ ಪ್ರಾಬ್ಲಮ್ ಇತ್ತು ಮುಂಚೆಯಿಂದಲೇ, ತ್ರೀ ಫೋರ್ ಮಂತ್ಸ್ ಎಲ್ಲ ಪೀರಿಯಡ್ಸ್ ಆಗದೆ, ಒಂದ್ಸಲ ಪೀರಿಯಡ್ಸ್ ಆಗ್ತಿಲ್ಲ ಇತ್ತು, ಕಂಟಿನ್ಯೂಸ್ ಸರಿ ಆಗ್ತಿಲ್ಲ ಇತ್ತು.
ಏನು problem? Three four months periods ಆಗೋದಿಲ್ಲ. ಹ್ಞೂ ಹ್ಞೂ ಮೆಡಿಸಿನ್ ಇರಲಿಲ್ವ ಅದಕ್ಕೆ?
ಕೆಲವೊಮ್ಮೆ ಸರಿ ಇರ್ತಿತ್ತು, ಕೆಲವೊಮ್ಮೆ ಸರಿ ಆಗ್ತಿಲ್ಲ ಇತ್ತು. ಮೆಡಿಸಿನ್ ಸ್ಟಾರ್ಟಿಂಗ್ ತಗೊಂಡಿದ್ದೆ, ಮತ್ತು ಅವರು ಡಾಕ್ಟ್ರ್ ಹೇಳಿದ್ದು ಅದು ಹಾಗೆ ಸರಿ ಆಗ್ತದೆ ನಾರ್ಮಲ್ ಆಗಿ ಅಂತೇಳಿ.
ಹ್ಞೂ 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 ಹ್ಞೂ
ಸೊ ಹಾಗೆ ಬಿಟ್ಟಿದ್ವಿ ನಾವು. ಹಾಗೆ ನವೆಂಬರಲ್ಲಿ ಚೂರು ಬ್ಲೀಡಿಂಗ್ ಆಗಿತ್ತು, ಅದು ಅಕ್ಟೋಬರಲ್ಲಿ ನಾವು ಮಾಡಿದ್ದು.
ಹ್ಞೂ ಹ್ಞೂ
ಸೊ ನವೆಂಬರಲ್ಲಿ ಅದು ಸ್ಟಾಪ್ ಆದ ಬ್ಲೀಡಿಂಗ್. ನಾನು ಅದನ್ನು ಪೀರಿಯಡ್ಸ್ ಅಂತ ಥಿಂಕ್ ಮಾಡಿ ಆಗ ಜನವರಿಯಿಂದ ನಾವು ಮೇ ತನಕ ಲೆಕ್ಕ ಹಾಕಿದರೆ ನಾಲ್ಕು ತಿಂಗಳಂತ ನಾನು ಹಾಗೆ ನಾರ್ಮಲಾಗಿ ಬಿಟ್ಟು ಮಾಡಿದ್ದು.
ಹ್ಞೂ ಈಗ ಅಕ್ಟೋಬರಲ್ಲಿ ನೀವು ದೈಹಿಕ ಸಂಪರ್ಕ ಹೊಂದಿದ್ದು.
ಮತ್ತು ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಆ ತನಕ ಫೋರ್ ಮಂತ್ಸ್ ಹಾಂ ಮಾಡಿದ್ದೇವೆ ನಾವು, ಅದು ಮಾಡಿದ್ದೇವೆ.
ಹ್ಞೂ ಜನವರಿ ಪುನಃ ದೈಹಿಕ ಸಂಪರ್ಕ ಮಾಡಿದ್ದೀರಾ? ಹ್ಞೂ. ಹಾಗೆ ನಿಮ್ಮ ಲೆಕ್ಕದಲ್ಲಿ ಅಕ್ಟೋಬರಿಂದ ಹೇಳುವಾಗ ಏಳುವರೆ ತಿಂಗಳು ಅಂತ.
ಅಕ್ಟೋಬರ್ ಅಂತ ಏಳುವರೆ ತಿಂಗಳು ಬರುದು. ಹಾಂ.
ಈಗ ಜನವರಿ ಲೆಕ್ಕ ಹಿಡಿದ್ರೆ ಆಗುದಿಲ್ಲ. ಆದರೆ ನೀವೀಗ ದೈಹಿಕ ಸಂಪರ್ಕ ಜನವರಿಯಲ್ಲಿ ಮಾಡಿದರೂ ಸಹ ನೀವು ಅಕ್ಟೋಬರಲ್ಲಿ ನಿಮ್ಮ ಲೆಕ್ಕದಲ್ಲಿ ನೀವು ಪ್ರೆಗ್ನೆಂಟ್ ಆಗಿದ್ದೀರಿ ಅಂತ.
ಆಗುದಿಲ್ಲ. ಅಕ್ಟ ಆದದ್ದು. ಆದದ್ದು.
ಮತ್ತೆ ನಿಮ್ಗೆ ಹೇಗೆ ಗೊತ್ತಾಯಿತು ನೀವೀಗ ಪ್ರೆಗ್ನೆಂಟ್ ಅಂತ?
ಅದು ಚೂರು ಮೂಮೆಂಟ್ಸ್ ಎಲ್ಲ ಗೊತ್ತಾ ಮಗುದು ಸ್ಟಾರ್ಟ್ ಆಯಿತು. ಮತ್ತು ಹೊಟ್ಟೆ ಚೂರು ದೊಡ್ಡಾಗಲಿಕ್ಕೆ ಸ್ಟಾರ್ಟ್ ಆಗುವಾಗ ಮೇಗೆ ಹಂಗೆ ಚೂರು ಡೌಟ್ ಬಂತು.
ಹೊಟ್ಟೆಯಲ್ಲಿ. ಹ್ಞೂ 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 ಹ್ಞೂ
ಹಾಗೆ ಮತ್ತೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ್ದು ಕಿಟ್ಟಲ್ಲಿ.
ನೀವು ಮನೆಯಲ್ಲಿ ಕಿಟ್ಟಲ್ಲಿ. ಆಗ ಅವನಿಗೆ ಹೇಳಿದ್ದೀರಾ ನೀವು ಹೀಗೆ ಈಗ
ಅವನು ಅವನೇ ತಂದು ಕೊಟ್ಟದ್ದು. ಅವನ ಹತ್ರ ಹೇಳಿದೆ ಹೀಗೆ ಡೌಟ್ ಉಂಟಂತೇಳಿ, ಕಿಟ್ ಅವನು ತಂದು ಕೊಟ್ಟದ್ದು.
ಮೆಡಿಕಲ್ ಕಿಟ್ ಅವ ತಂದು ಕೊಟ್ಟ. ಹ್ಞೂ ಹ್ಞೂ
ಮಾಡಿ ಅಂದರೆ ತಂದು ಕೊಟ್ಟದ್ದು ಸಂಜೆ, ಬೆಳಿ ನೆಕ್ಸ್ಟ್ ದಿನ ಬೆಳಿಗ್ಗೆ ಮಾಡಿದ್ದು.
ಹ್ಞೂ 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 ಹ್ಞೂ
ಆಗಲೇ ಅವನ ಹತ್ರ ಹೇಳಿದ್ದೇನೆ ಪಾಸಿಟಿವ್ ಬಂದಿದೆ ಅಂತ. ಅದಕ್ಕೆ ಅವನು ಹೇಳಿದ, ನಮ್ಮ ಮನೆಯಲ್ಲಿ ಗೊತ್ತಾಗೋದು ಬೇಡ, ನೀನು ಅಮ್ಮನ ಹತ್ರ ನಾವೇ ಇಬ್ಬರು ಮಾತಾಡಲಿಕ್ಕೆ ಹೋಗುವ ಹೇಳಿ ಅವ್ರ ಹತ್ರ ಏನಾದರೂ ತೆಗಿಸ್ಲಿಕ್ಕೆ ಆಗ್ತದ ಅಂತ ನೋಡಲಿಕ್ಕೆ ನನ್ನ ಅಮ್ಮನ ಹತ್ರ.
ಹ್ಞೂ ಹ್ಞೂ ಯಾರ ಅಮ್ಮನ ಹತ್ರ? ನಿಮ್ಮ ಅಮ್ಮನ ಹತ್ರ.
ಅವನ ಅಪ್ಪ ಅಮ್ಮನಿಗೆ ಹೇಳುದು ಬೇಡ ಅಂತಂದು ಹೇಳಿ ನಾ ಸಾಯ್ತೇನೆ ಅಂತ ಅವನು ಹೇಳಿದ.
ಹ್ಞೂ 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 ಹ್ಞೂ
ಅದಕ್ಕೆ ನನ್ನ ಅಮ್ಮನ ಹತ್ರ ಹೇಳುವ ಅಂತ ಅದೇ ದಿನ ಸಂಜೆ ನನಗೆ ಎಕ್ಸಾಮ್ ಇತ್ತು. ಆ ದಿನ ಎಕ್ಸಾಮ್ ಆಗಿ ಬಂದು ಮತ್ತು ಸಂಜೆ ಅವನು ಅವನ ಕಾರಲ್ಲಿ ಕರ್ಕೊಂಡು ಹೋದದ್ದು ನನ್ನನ್ನು ಹಾಸ್ಪಿಟಲಿಗೆ.
ಹ್ಞೂ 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 ಹ್ಞೂ
ಅಮ್ಮ ಅಲ್ಲಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡೋದು. ಅಲ್ಲಿ ಹೋಗಿ ಅಮ್ಮನ ಹತ್ರ ಹೀಗೀಗೆ ಆಯ್ತು ಅಂತ ಹೇಳಿದ್ದು.
ಹ್ಞೂ
ಅವನಲ್ಲಿ ಹೇಳಿದ, ನಾನು ಸಾಯ್ತೇನೆ, ನನ್ನ ಅಪ್ಪ ಅಮ್ಮನಿಗೆ ಗೊತ್ತಾಗುದು, ಗೊತ್ತಾದ್ರೆ ನಾನು ಸಾಯ್ತೇನೆ.
ಯಾರ ಹತ್ರ ಹೇಳಿದ?
ನನ್ನ ಅಮ್ಮನ ಹತ್ರ ಹಾಗೆ ಹೇಳಿದ, ಗೊತ್ತಾದ್ರೆ ನಾನು ಸಾಯ್ತೇನೆ ಅಂತ.
ಅಮ್ಮನ ಹತ್ರ. ಹ್ಞೂ
ಅದಕ್ಕೆ ನನ್ನ ಅಮ್ಮ ಎಂತ ರ್ಯಾಶಾಗಿ ಎಂತ ಮಾತಾಡ್ಲಿಕ್ಕೆ ಹೋಗಲಿಲ್ಲ.
ಹ್ಞೂ
ನೆಕ್ಸ್ಟ್ ದಿನ ನಾನು ಮ್ಯಾಂಗ್ಳೂರಿಗೆ ಟೆಸ್ಟ್ ಮಾಡಲಿಕ್ಕೆ ಹೋದದ್ದು.
ಹ್ಞೂ
ಟೆಸ್ಟ್ ಮಾಡುವಾಗ ಅತ್ತೆ ಅತ್ತೆನಕ್ಕೆ ಹೋದದ್ದು.
ಹ್ಞೂ
ಅಲ್ಲಿ ಅವರು ಹೇಳಿದರು ಏಳುವರೆ ತಿಂಗಳಾಯಿತು. ಅವನ ಹತ್ರ ನಾವು ಹೇಳಿಲ್ಲ ಆದರೂ ಸಹ, ಅಂದರೆ ಅವನು ಅಲ್ಲಿ ಸಹ ಸುಸೈಡ್ ಮಾಡ್ತಾನೆ ಅಂತೇಳಿ ಅದೇ ದಿನ ನನ್ನ ಅಮ್ಮ ಅವನ ಅಪ್ಪನಿಗೆ ಇನ್ಫಾರ್ಮ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಅಮ್ಮನಿಗೆ ಹೇಳಿದ್ವಿ ಅಲ್ಲ, ಹೇಳಿದ್ದಾರೆ.
ಯಾರು? ನಿಮ್ಮ ಅಮ್ಮ ಅವರ ಅಪ್ಪನಿಗೆ ಇನ್ಫಾರ್ಮ್ ಮಾಡಿದ್ರು. ಹ್ಞೂ
ಅದಕ್ಕೆ ಅವರು ತೆಗಿಸ್ಲಿಕ್ಕೆ ಆಗ್ತದೆ ನೋಡಿ ಅಂತ ಹಣ ಸಹ ಹಾಕಿದ್ದಾರೆ ಅವರಿಗೆ.
ಯಾವುದ್ರಲ್ಲಿ ಹಣ ಹಾಕಿದ್ದಾನೆ?
ಗೂಗಲ್ ಪೇ ಅಲ್ಲಿ ಹತ್ತು ಸಾವಿರ ಹಾಕಿದ್ರು.
ಅಮ್ಮನ ಅಕೌಂಟಿಗೆ.
ಅಕೌಂಟಿಗೆ.
ಅವರ ಅಪ್ಪ ಹತ್ತು ಸಾವಿರ ಗೂಗಲ್ ಪೇ ಅಕೌಂಟ್ ಮಾಡಿದ್ದಾರೆ, ತೆಗಿಸ್ಲಿಕ್ಕೆ.
ಮಾಡಿದ್ದಾರೆ, ತೆಗಿಸ್ಲಿಕ್ಕೆ ಆಗ್ತದೆ ತೆಗಿಸ್ಲಿಕ್ಕೆ ಆಗ್ತದೆ ಅಂತ ನೋಡಿ ಅಂತ ಹೇಳಿ. ನಾವು ಮತ್ತೆ ಟೆಸ್ಟಿಗೆ ಹೋಗುವಲ್ಲಿ ಆಗುದಿಲ್ಲ ಹೇಳಿದೆ. ಅವನ ಹತ್ರ ನಾವು ಹೇಳಲಿಲ್ಲ, ಅವನ ಹತ್ರ ಆಗ್ತದೆ ಸೋಮವಾರ ತೆಗಿಸ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಹಾಗೆ ಹೇಳಿ ಅವನನ್ನು ಕಳಿಸಿದ್ವಿ ನಾವು. ಅವನ ಅಮ್ಮ ಅವನ ಅಪ್ಪನ ಹತ್ರ ಹೇಳಿದ್ದಾರೆ ಅದು ಆಗುದಿಲ್ಲ ಅಂತೇಳಿ, ತೆಗಿಸ್ಲಿಕ್ಕೆ ಆಗುದಿಲ್ಲ, ನೀವು ನೆಕ್ಸ್ಟ್ ದಿನ ಬನ್ನಿ ಮನೆಯಿಂದ ಮಾತಾಡುವ.
ಅಲ್ಲ, ಈಗ ಅವರು ತೆಗಿಸ್ಲಿಕ್ಕೆ ಹೇಳಿದ್ರು, ನೀವು ರೆಡಿ ಇದ್ದೀರಾ ತೆಗಿಸ್ಲಿಕ್ಕೆ?
ತೆಗಿಸುದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅವನ ಅಪ್ಪನ ಹತ್ರ ನಮ್ಮ ಅದು ಆಗುದಿಲ್ಲ, ಏಳುವರೆ ತಿಂಗಳು ತೆಗಿಸ್ಲಿಕ್ಕೆ ಆಗುದಿಲ್ಲ, ನೀವು ನೆಕ್ಸ್ಟ್ ದಿನ ಬನ್ನಿ ಮಾತಾಡುವ ಅಂತೇಳಿ ಕರೆಸಿದ್ದಾರೆ. ನೆಕ್ಸ್ಟ್ ದಿನ ಅವನು ಅವನ ಅಪ್ಪ, ಅವನು ಬರಲಿಲ್ಲ, ಅವನ ಅಪ್ಪ ಅವನ ಅಮ್ಮ ಮತ್ತೆ ಅವನ ಅಕ್ಕ ಬಂದಿದ್ರು, ಮತ್ತೆ ಇನ್ನೊಬ್ಬರು ಯಾರು ಬಂದ್ರು ಗಂಡಸರು, ಅವರೊಟ್ಟಿಗೆ ನಾವು ಕೆ ಎಸ್ ಹೆಗ್ಡೆಗೆ ಸೆಕೆಂಡ್ ಒಪಿನಿಯನ್ ತಗೊಳ್ಳಿಕ್ಕೆ ಅಂತ ಹೋದದ್ದು.
ಎಲ್ಲರೂ ಒಟ್ಟಿಗೆ ಹೋದ್ರು?
ಆ ಎಲ್ಲ ಹೋದದ್ದು ಒಟ್ಟಿಗೆ. ಅಲ್ಲಿ ಡಾಕ್ಟರ್ ಹೇಳಿದ್ರು ಏಳುವರೆ ತಿಂಗಳು ಎಂಟು ತಿಂಗಳ ಹತ್ರ ಆಗ್ತಾ ಬಂತು, ತೆಗಿಸ್ಲಿಕ್ಕೆ ಆಗುದಿಲ್ಲ ಅಂತ. ಮತ್ತೆ ಅವರು ಅಲ್ಲಿಂದ ಸಹ ಬಿಡ್ಲಿಲ್ಲ, ಇದು ಕ್ಲಿನಿಕ್ಕಿಗೆ ಹೋಗಿ ಅಲ್ಲಿ ತೆಗಿಲಿಕ್ಕೆ ಆಗ್ತದೆ ಅಂತ ಹೇಳಿದಾರಂತೆ ಬಂಟ್ವಾಳದಲ್ಲಿ. ಸ ಅದು ದಿನ ಮಾತಾಡಿ ಹೋಗಿದ್ದಾರೆ, ಆಗುದಿಲ್ಲ ಅಂತ ಹೇಳಿದ ನಂತರ ಸಹ ಹೋಗಿ ಸಂಜೆ ಬಂಟ್ವಾಳಕ್ಕೆ ಬನ್ನಿ ಇಲ್ಲಿ ಡಾಕ್ಟರ್ ತೆಗಿತಾರಂತೆ.
ಯಾವ ಡಾಕ್ಟರ್ ಬಂಟ್ವಾಳ ಕ್ಲಿನಿಕ್?
ಗೊತ್ತಿಲ್ಲ, ಯಾರು ಫಾರಿನ್ ಡಾಕ್ಟರ್ ಅಂತ ಹೇಳಿದ್ರು.
ಯಾರು?
ಫಾರಿನ್ ಡಾಕ್ಟರ್ ಯಾರು ಅಂತ.
ಫಾರಿನ್ ಡಾಕ್ಟರ್.
ಅವರ ಅಮ್ಮನದು ಡೆಲಿವರಿ ಅವರೇ ಮಾಡಿದಂತೆ.
ಯಾರ ಅಮ್ಮನ ಡೆಲಿವರಿ?
ಅವನ ಹುಡುಗನ ಅಮ್ಮನದು ಎರಡು ಡೆಲಿವರಿ ಸಹ ಅವರೇ ಮಾಡಿದಂತೆ. ಅವರು ತೆಗಿಲಿಕ್ಕೆ ಆಗ್ತದೆ.
ಹೆಸರು ಹೇಳಿದಾರ ಯಾವ ಫಾರಿನ್ ಡಾಕ್ಟರ್ ಅಂತ?
ಗೊತ್ತಿಲ್ಲ, ಹೇಳಿಲ್ಲ.
ಏಳುವರೆ ತಿಂಗಳಲ್ಲಿ
ಅಮ್ಮನ ಹತ್ರ ಮಾತಾಡಿದ್ದು. ತೆಗಿಲಿಕ್ಕೆ ಆಗ್ತದೆ ಬನ್ನಿ, ಬೇಕಾ ನಾನು ಕಾರ್ ಮಾಡಿ ಕಳಿಸ್ತೇನೆ ಅಂತ ಸಹ ಹೇಳಿದ್ದಾರೆ.
ಅವರ ಅಮ್ಮ
ಅವರ ಅಪ್ಪ ಫೋನ್ ಮಾಡಿ ಹೇಳಿದ್ದಾರೆ ಸಂಜೆ. ನನ್ನಮ್ಮ ಇಲ್ಲ ಆಗುದಿಲ್ಲ, ಈಗ ಡಾಕ್ಟರ್ ಹೇಳಿದ್ದಾರೆ ತೆಗಿಲಿ ತೆಗಿಲಿಕ್ಕೆಲ್ಲ ಆಗುದಿಲ್ಲ, ಯಾಕೆಂದ್ರೆ ಅದು ಇಲ್ಲಿಗಲ್ ಅಲ್ಲ, ಸೆವೆನ್ ಅಂಡ್ ಹಾಫ್ ಮಂತ್ಸ್ ಆದ ನಂತರ ಮತ್ತೆ ಇದಕ್ಕೆಲ್ಲ ಪ್ರಾಬ್ಲಮ್ ಆಗ್ತದೆ, ಆಗುದಿಲ್ಲ ಅಂತ ಹೇಳಿ. ಮತ್ತೆ ನಾವು ಅದೇ ದಿನ ಸಂಜೆ ಪುತ್ತೂರಿಗೆ ಬಂದದ್ದು ನಾವು. ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಪುತ್ತೂರಿಗೆ ಬಂದು ಎಫ್ I R ಹಾಕ್ಲಿಕ್ಕೆ ಅಂತ. ಆಗ ಸಂಜೆ ಮುಟ್ಲಿಕ್ಕೆ ಆಗುವಾಗಲೇ ಹುಡುಗ ಫೋನ್ ಮಾಡಿದ್ದ, ನನ್ನ ಅಪ್ಪ ಅಮ್ಮ ಇಲ್ಲಿ ಮನೇಲಿ ಇಲ್ಲ, ನನ್ನ ಅಮ್ಮನಿಗೆ ಮಾಡಿದ್ದು, ಮನೇಲಿ ಇಲ್ಲ, ನಾನು ಸಾಯ್ತಾನೆ ಸುಸೈಡ್ ಮಾಡ್ತಾನೆ ಅಂತ ಹೇಳಿದ್ದು. ಅದಕ್ಕೆ ಅಮ್ಮ ಅಲ್ಲಿ ಹೋಗಿ ಅದಕ್ಕೆ ಎಫ್ I R ಹಾಕಿದ್ರು. ಅಂದ್ರೆ ಹುಡುಗ ಹೀಗೆ ಸಾಯ್ತಾನೆ ಹೇಳ್ತಿದ್ದಾನೆ, ನಮ್ಗೆ ಎದುರಿಸ್ತಿದ್ದಾನೆ, ಮತ್ತೆ ಇವರು ಸಹ ಮಗು ತೆಗಿಲಿಕ್ಕೆ ಹೇಳ್ತಿದ್ದಾರೆ, ಮದುವೆ ಮಾಡ್ಲಿಕ್ಕೆ ಒಪ್ತಿಲ್ಲ. ಅವನ ಅಮ್ಮ ಅಲ್ಲೇ ಹೇಳಿದ್ದಾರೆ, ಅಂದ್ರೆ ನಾನು ಮದುವೆ ಆಗ್ಲಿಕ್ಕೆ ಒಪ್ಪುದಿಲ್ಲ, ಕನಸು ಸಹ ಕಾಣ್ಬೇಡಿ ನೀವು.
ಎಲ್ಲಿ?
ಟೆಸ್ಟಿಗೆ ಹೋದ್ವಿ ಅಲ್ಲ ಹಾಸ್ಪಿಟಲ್ ಅಲ್ಲಿ ಆಗುದಿಲ್ಲ ಹೇಳುವಾಗ ಬೇರೆ ಆಪ್ಷನ್ ಇಲ್ಲ ಅಂತ ಮಾತಾಡುವಾಗ ಅವರ ಅಮ್ಮ ಹೇಳಿದ್ದಾರೆ.
ಹೋದಲ್ಲಿ, ಕೆ ಎಸ್ ಹೆಗ್ಡೆಗೆ.
ಅಂದ್ರೆ
ಈಗ ನೀವು ಮೊದಲು ಮೇ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿರಲ್ಲ ಈಗ ಪುತ್ತೂರು ಮಹಿಳಾ ಠಾಣೆಗೆ, ಅಲ್ಲಿ ಈಗ ಒಂದು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ. ಆಗ ನೀವು ಮುಚ್ಚಳಿಕೆ ನಿಮ್ಮ ಇಷ್ಟದಲ್ಲಿ, ಯಾಕೆಂದ್ರೆ ಆಗ ನೀವು ಎಫ್ I R ಹಾಕಿರ್ಲಿಲ್ಲ. ಯಾಕೆ ಆಗ್ಲಿ ಎಫ್ I R ಹಾಕಿರ್ಲಿಲ್ಲ?
ಎಫ್ I R ಹಾಕಿ ಬರ್ದಿದ್ದೇವೆ, ಅರ್ಧ ಬರ್ದಿಟ್ಟು ಹುಡುಗ ನನ್ನ ಮನೆಯಿಂದ ಕರ್ಕೊಂಡ್ ಬಂದಿದ್ದಾರೆ. ಕರ್ಕೊಂಬಂದು ಅವನಪ್ಪ ಫಸ್ಟಿಗೆ ಹೇಳಿದ್ರು, ಆ ಎಫ್ I R ಅಲ್ಲಿ ಹಾಕ್ಬೇಡಿ, ನನ್ನ ಮಗನ ಲೈಫ್ ಹಾಳಾಗ್ತದೆ, ನಾನು ನಿಮಗೆ ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳಿ. ಮತ್ತೆ ಅವರು ಅಶೋಕ್ ರೈಗೆ ಫೋನ್ ಮಾಡಿ, ಅವ್ರು ಅಶೋಕ್ ರೈ ಹೇಳಿದ್ರು, ನನ್ನ ಅಮ್ಮನ ಹತ್ರ ಹೇಳಿದ್ರು ಮಾತಾಡಿ, ಅವನಿಗೆ ಎಫ್ I R ಹಾಕ್ಬೇಡಿ. ಅವರು
ಯಾರು ಅಶೋಕ್ ರೈಗೆ, ಎಂ ಎಲ್ ಎ ಅಶೋಕ್ ರೈಗೆ ಯಾರು ಕಾಲ್ ಮಾಡಿದ್ದು?
ಅವರ ಅಪ್ಪ ಜಗನ್ನಿವಾಸ ರಾವ್ ಕಾಲ್ ಮಾಡಿ ಅವ್ರು ಹೇಳಿ, ನನ್ನ ಅಮ್ಮನ ಹತ್ರ ಅಶೋಕ್ ರೈ ಮಾತಾಡಿದ್ರು ಫೋನಲ್ಲಿ. ಅವ್ರು ಹೇಳಿದ್ರು, ನೀವು ಎಫ್ I R ಹಾಕ್ಬೇಡಿ, ಅವ್ರು ಮದುವೆ ಮಾಡಿ ಕೊಡ್ತಾರಂತೆ, ಈಗ ಬರೆದು ಕೊಡ್ತಾರೆ, ಅವನಿಗೆ ಇಪ್ಪತ್ತೊಂದು ವರ್ಷ ಆಗ್ಲಿಲ್ಲ ಆಯ್ತು, ಜೂನ್ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತೊಂದು ವರ್ಷ ಆಗೋದು ಕಾರಣ ಅಷ್ಟು ತನಕ ವೇಟ್ ಮಾಡಿ ಮತ್ತೆ ಅವರೇ ಮಾಡಿ ಕೊಡ್ತಾರಂತ ಹೇಳಿ ಹೇಳಿದಕ್ಕೆ ಅವರ ಮುಂದೆ ಎಫ್ I R ಹರಿದಾಕಿದ್ದಾರೆ ಪೊಲೀಸ್.
ಎಫ್ I R ಹರಿದಾಕಿ ಅವ್ರು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ. ಇಪ್ಪತ್ತ ಒಂದಾದ ನಂತರ ಒಂದು ಎರಡು ದಿನ ಬಿಟ್ಟ ನಂತರ ಮದುವೆ ಮಾಡಿ ಕೊಡ್ತಾರೆ ಹಾಗೆ ಅಂತ ಹೇಳಿ. ಮತ್ತೆ ಮಗುಗೆ ಸಹ ಅವರ ಹೆಸರು ಡೆಲಿವರಿ ಯಾವ ಟೈಮಿಗಾದ್ರೂ ಸಹ ಹೆಸರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಅವನದು ರೆಡಿ ಇದ್ದಾರೆ, ಉಂಟು ಹಾಗೆ
ನೋಡಿದೆ ನಾನು ಇಪ್ಪತ್ತೊಂದು ರೆಡಿ ಇದ್ದಾರೆ. ಯಾಕಂದ್ರೆ ಈ ಮುಚ್ಚಳಿಕೆಯಲ್ಲಿ ಉಂಟು ಯಾವ ಟೈಮಿಗೂ ಅವನ ಹೆಸರು
ಹಾಕ್ಲಿಕ್ಕೆ ರೆಡಿ ಒಪ್ಪಿಕೊಂಡಿದ್ದಾರೆ ಅಂತೇಳಿ.
ಆಗ ನೀವು ಶಾಸಕರಿಗೆ ಗೌರವ ಕೊಟ್ಟು ಎರಡು ಕಡೆಯವರು ಸಹ ಮಾತಾಡಿ ಈ ಮುಚ್ಚಳಿಗೆ ಬರ್ಕೊಂಡು ಆ ನಂತರ ಇವರು ಒಪ್ಲಿಲ್ಲ.
ಬರೆದು ಕೊಟ್ಟಿದ್ದಾರೆ. ಆ ನಂತರ ಮತ್ತೆ ಆಗ್ತದೆ ಆಗ್ತದೆ ಅಂತೆಲ್ಲ ಇತ್ತು, ಸರಿಯಲ್ಲಿ ಇತ್ತು. ನಾವು ಸಹ ಮಾತಾಡ್ತಿ, ಅವರು ಸಹ ಮತ್ತೆ ಫೋನಲ್ಲಿ ಮಾತಾಡ್ತಿದ್ರು ಸರಿಯಲ್ಲಿ, ಅಂದ್ರೆ ಹುಷಾರಿದ್ದಾರೆ ಹಾಗೆಲ್ಲ ಕೇಳಿ, ಅಂದ್ರೆ ಸ್ವಲ್ಪ ಒಳ್ಳೆದಲ್ಲೇ ಇದ್ದಾಗೆ ಮಾಡ್ತಿದ್ರು. ಮತ್ತೆ ವಾಪಸ್ ಎಷ್ಟು ಇಪ್ಪತ್ಮೂರಕ್ಕೆ ಅವನಿಗೆ ಇಪ್ಪತ್ತೊಂದು ಆಗುದಲ್ಲ, ಇಪ್ಪತ್ತೆರಡರ ದಿನ ಹಿಂದೆ ಹಿಂದಿನ ದಿನ ಕಾಲ್ ಮಾಡಿ, ಹಿಂದಿನ ದಿನ ಅಲ್ಲ ಇಪ್ಪತ್ತೊಂದಕ್ಕೆ ಕಾಲ್ ಮಾಡಿದ್ರು. ಕಾಲ್ ಮಾಡಿ ರಿಜಿಸ್ಟರ್ ಆಗ್ಲಿಕ್ಕೆ ಟೈಮ್ ಆಯ್ತಲ್ಲ, ಎಂತ ಸುದ್ದಿ ಅಂತ, ಅಂದ್ರೆ ಸುದ್ದಿ ಇಲ್ಲ ಆಯ್ತು. ಅಮ್ಮ ಕಾಲ್ ಮಾಡಿದ್ರು, ಎಂತ ರಿಜಿಸ್ಟರ್ ಹತ್ರ ಬಂತಲ್ಲ ಡೇಟ್, ಎಂತ ಮಾಡುದು, ಸುದ್ದಿ ಇಲ್ಲ ನಿಮ್ಮದು ಅಂತ ಕೇಳುವಾಗ ಅವ್ರು ಹೇಳಿದ್ರು, ಅಂದ್ರೆ ಹುಡುಗ ಹುಡುಗಿ ಒಮ್ಮೆ ಮಾತಾಡ್ಲಿ. ಅದಕ್ಕೆ ಅಮ್ಮ ಹೇಳಿದ್ರು ಮಾತಾಡ್ಲಿಕ್ಕೆ ಇನ್ನೆಂತ ಇಲ್ಲ, ಆಯ್ತಲ್ಲ ಟೈಮ್ ಆಗ್ತಾ ಬಂತು, ಡೆಲಿವರಿ ದಿವಸ ಟೈಮ್ ಆಯ್ತು, ನಂಗೆ ಮೇಗೆ ಡೇಟ್ ಕೊಟ್ಟಿದ್ದು, ಜು ಜುಲೈಗೆ ಡೇಟ್ ಕೊಟ್ಟಿದ್ದದು, ತುಂಬ ಲೇಟ್ ಆಗ್ತದೆ, ಇನ್ನು ಬೇಗ ಮದುವೆ ಮಾಡಬೇಕು ಅಂತೇಳಿ ಹಾಗೆ ಹೇಳಿದ್ದಕ್ಕೆ ಆಯ್ತು ಮಾತಾಡುವ, ಹುಡುಗ ಹುಡುಗಿ ಮಾತಾಡುವ ಅಂತೇಳಿ ಇಪ್ಪತ್ತೆರಡಕ್ಕೆ ಜೂನಿಗೆ ಬಂದಿದ್ರು ಮನೆಗೆ, ನಮ್ಮ ಮನೆಗೆ. ಅವನ ಅಪ್ಪ ಮತ್ತೆ ಅವನ ಅಪ್ಪನ ಅಣ್ಣ, ಅವರ ಹೆಂಡತಿ, ಮತ್ತೆ ಇಬ್ಬರು ಬಜರಂಗದಳದವರು ಯಾರು ಲಕ್ಷ್ಮೀ ಬೆಟ್ಟದವರು ಇಬ್ಬರು ಯಾರು ಅಣ್ಣ ತಮ್ಮಂದಿರು ಯಾರು ಬಂದಿದ್ರು.
ಬಜರಂಗದಳ ಹೇಗೆ ಬಂದ್ರು
ಬಜರಂಗ ಅವರು? ಇವರು ಮುರಳಿ ಭಟ್ ಇದ್ದಾರಲ್ಲ, ಅವರ ಆಫೀಸಲ್ಲೆಲ್ಲೋ ಮಾತಾಡೋದಂತ
ಮುರಳಿ ಭಟ್ ಯಾರು ಸಂಘಟನೆ
ಬಜರಂಗದಳ ಪುತ್ತೂರಿದ.
ಅವ್ರು ಯಾಕೆ ಬರ್ಲಿಲ್ಲ?
ಅವರು ಅವರ ತಾಯಿಯನ್ನೆಲ್ಲೋ ಕಾಸರಗೋಡಿ ಕರ್ಕೊಂಡು ಹೋಗ್ಲಿಕ್ಕೆ ಉಂಟು, ನಾನು ಅಲ್ಲಿ ಹೋಗಿದ್ದೇನೆ, ಅವರ ಬದಲು ಅವರಿಗೆ ಅವರು ಜಗನ್ನಿವಾಸ್ ಕಾಲ್ ಮಾಡಿದ್ರಂತೆ, ನಿಮ್ಗೆ ಬರ್ಲಿಕ್ಕೆ ಆಗ್ತದಾ ಅಂತೇಳಿ. ಅವರಾಗುದಿಲ್ಲ ಹೇಳಿದಕ್ಕೆ ಇವರಿಬ್ಬರನ್ನು ಅವರು ಒಟ್ಟಿಗೆ ಕಲಿಸಿಕೊಟ್ಟದ್ದು. ಅವರಾಗೆ ಬಂದಿದ್ರು. ಒಂದು ಫಸ್ಟಿಗೆ ಹುಡುಗ ಹುಡುಗನೊಟ್ಟಿಗೆ ಮಾತಾಡ್ಲಿಕ್ಕೆ ಅಂತ ಬಂದದ್ದು, ಹುಡುಗ ಬರ್ಲಿಲ್ಲ ಆಯ್ತು. ಇವರು ಮೂರು ಗಂಟೆಗೆ ಬಂದದ್ದು, ಹುಡುಗ ಒಂದು ಗಂಟೆ ಬಿಟ್ಟು ಮತ್ತೆ ಬಂದದ್ದು ಲೇಟಾಗಿ, ಅವನಿಗೆ ಹುಷಾರಿಲ್ಲ ಅಂತೇಳಿ. ಹಾಗೆ ಅವನು ಲೇಟಾಗಿ ಕರೆಸಿ ಅಷ್ಟೊತ್ತು ಅವರು ಅವರಷ್ಟಾಗಿ ಮಾತಾಡ್ತಿದ್ರು. ನಾನು ಅವನ ದೊಡ್ಡಪ್ಪನ ಹೆಂಡತಿ ಅವರ ಹತ್ರ ಮಾತಾಡ್ತಿದ್ದೆ. ಮತ್ತೆ ಹುಡುಗ ಬಂದ, ಮಾತಾಡುವಾಗ ಅವನು ಹೇಳಿದ, ನನ್ನ ಮಗು ಅಲ್ಲ ಅದು, ನಿಮಗೆ ಬೇರೆ ನಾಲ್ಕು ಜನ ಸಿದ್ದಿರ್ಬೋದು, ಹತ್ತು ಜನ ಸಿದ್ದಿರ್ಬೋದು ಅಂತ ಅಲ್ಲೇ ಹೇಳಿದೆ ಎಲ್ಲರ ಮುಂದೆ, ಎಲ್ಲರ ಮುಂದೆ ಹೇಳಿದೆ. ನಾನು ಹೇಳ್ಕೊಂಡು ಬರ್ತೇನೆ ಹಾಗಿದ್ರೆ, ನಂಗೆ ಹೇಳಿಕೊಂಡು ಬರ್ಬೋದು, ನಿಂಗೆ ಹತ್ತು ಜನ ಇದ್ದಾರೆ, ಮಗು ನನ್ನದಲ್ಲ, ಮದುವೆ ನಾನು ಆಗುದಿಲ್ಲ ಅಂತ ಆಗಲೇ ಹೇಳಿದೆ ಎಲ್ಲರ ಮುಂದೆ. ಮತ್ತೆ ಹೊಡಿಲಿಕ್ಕೆ ಸಹ ಎದ್ದು ಬಂದವನು. ಆಗ ಇದ್ದವರೆಲ್ಲ ಚೂರು ರಾಶಿಯಾಗಿ ಮಾತಾಡಿದ್ರು ಹೊರತು ಅವನೇಂತ ಹೊಡಿಲಿಕ್ಕೆ ಅಂತ ಹೋಗ್ಲಿಲ್ಲ. ಮತ್ತೆ ಅಷ್ಟೇ ಹೇಳುವಾಗ ಅವನಪ್ಪ ಕಲಿಸಿದ್ರು ಅವನನ್ನು.
ಅವ್ರು ಮಾತಾಡುವಾಗ ಅಪ್ಪ ಏನದಕ್ಕೆ ಉತ್ತರ ಕೊಡ್ಲಿಲ್ಲ?
ಇಲ್ಲ, ಅವನಪ್ಪ ಅದು ಮಕ್ಕಳು ಹಾಗೆ ಹೇಳ್ತಾರೆ, ಅದು ಬಿಟ್ಟು ಬಿಡಿ, ಮಕ್ಕಳ ಮಾತಲ್ಲ, ಅವನು ತಪ್ಪಿ ಹಾಗೆ ಹೇಳಿದಾನೆ, ಬಿಟ್ಟು ಬಿಡಿ.
ಮುಚ್ಚಳಿಕೆಯಲ್ಲಿ ಅವರೇ ಬರ್ದದಲ್ಲ ಅವನ ಹೆಸರು
ಹೆಸರು ಹಾಕ್ತಾನೆ ಅಂತ ಹೇಳಿ. ಅವನು ಮದುವೆ ಆಗುದಿಲ್ಲ ಅಂತ ಹೇಳುವಾಗ ಸಹ ಅವನಪ್ಪ ಎಂತ ಹೇಳಿಲ್ಲ, ಕುತ್ಕೊಂಡು ನೋಡ್ತಿದ್ರು ಅಷ್ಟೇ ಹೊರತು ಬೈಲಿಕ್ಕೆ ಹೋಗ್ಲಿ ಎಂತ ಸಹ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಅವನು ಅಷ್ಟು ರ್ಯಾಶ್ ಆಗಿ ಮಾತಾಡುವಾಗ ಸಹ ಅವ್ರು ಎಂತ ಹೇಳಿಲ್ಲ.
ನಾಲ್ಕು ಜನ ಅಲ್ಲ ಹತ್ತು ಜನರು ಇದ್ದಾರೆ ಅಂತ ಸಹ
ಹೇಳ್ತೆ ಹೇಳ್ತಾನಂತ ಹೇಳಿಕೊಂಡು ಬರ್ತಾನಂತ ಸಹ ಅವನು ಅಲ್ಲಿಗೆ ಮುಂದೆ ಎಲ್ಲರ ಮುಂದೆ ಹಾಗೆ ಹೇಳಿದ, ಎದ್ದು ಹೊಡಿಲಿಕ್ಕೆ ಸಹ ಬಂದ. ಆಗ ಇದ್ದವರು ಚೂರು ರ್ಯಾಶ್ ಆಗಿ ಮಾತಾಡಿದ್ರು, ಅದಕ್ಕೆ ಅವನು ಮಕ್ಕಳು ಅವರು ತಪ್ಪು ಹೇಳಿದ ಹಾಗೆ ಅಂತೇಳಿ ಅವನಪ್ಪ ಕಲಿಸಿಕೊಟ್ರು ಅವನು. ಮತ್ತೆ ಎಂತ ಮಾತಾಡ್ಲಿಕ್ಕೆ ಸಿಗ್ಲಿಲ್ಲ ಅವನು. ಮತ್ತೆ ನೆಕ್ಸ್ಟ್ ದಿನ ಕಾಲ್ ಮಾಡುವಾಗ ಬ್ಲಾಕ್ ಅವರು ಅವರು ನನ್ನ ಅಪ್ಪ ಅಮ್ಮನದು ನನ್ನ ನಂಬರ್ ಸಹ ಬ್ಲಾಕ್ ಮಾಡಿ ಇಟ್ಟಿದ್ದಾರೆ.
ಬ್ಲಾಕ್ ಮಾಡಿ ಇಟ್ಟಿದ್ದಾರೆ. ಅದು ಸಹ ಅಲ್ಲಿಂದ ಹೋಗಿ ಇಲ್ಲಿಂದ ಹೋಗುವಾಗ ಹೇಳಿದ್ದಾರೆ, ಅಂದ್ರೆ ಎಷ್ಟು ಇಪ್ಪತ್ತೈದಕ್ಕೆ ರಿಜಿಸ್ಟರ್ ಮಾಡಿ ಕೊಡುವ, ನಾ ಮಾಡ್ತೇನೆ, ನಾನು ಒಪ್ಪಿಸ್ತೇನೆ ಹುಡುಗನನ್ನು ಹೇಗಾದ್ರೂ ಮಾಡಿ ಒಪ್ಪಿಸ್ತಾನೆ ಅಂತ ಹೇಳಿ ಹೇಳಿದ್ದಾರೆ. ನಾವಾಯ್ತು ಇನ್ನು ಎರಡು ದಿನ ಉಂಟಲ್ಲ ಕಾಯುವ ಅಂತೇಳಿ ಹಾಗೆ ಒಂದಿನ ಕಾದ್ವಿ. ಇಪ್ಪತ್ತ ನಾಲ್ಕಕ್ಕಾಗುವಾಗ ಕಾಲ್ ಮಾಡುವಾಗ ಎಂತ ಬ್ಲಾಕ್ ಆಗಿತ್ತು ಅಂತ ಗೊತ್ತಾಯ್ತು. ಮತ್ತೆ ಅಮ್ಮ ಮುರಳಿ ಭಟ್ಟಿಗೆ ಕಾಲ್ ಮಾಡಿ ಕೇಳಿದ್ವಿ, ಇವರೆಂತ ಬ್ಲಾಕ್ ಮಾಡಿದ್ದಾರೆ, ಎಂತ ಫೋನ್ ತೆಗೆಯುವುದಿಲ್ಲ, ಎಂತ ವಿಷಯ ಅಂತ. ಅದಕ್ಕೆ ಅವರು ನಾ ಮಾತಾಡಿ ಕೇಳ್ತೇನೆ ಅಂತ ಹೇಳುವಾಗ ಅವರು ಹೇಳಿದ್ರಂತೆ, ನನಗೆ ತುಂಬ ಕಿರಿಕಿರಿ ಆಗ್ತದೆ, ಅವ್ರು ಗಡಿ ಗಡಿ ಕಾಲ್ ಮಾಡ್ತಿದ್ದಾರೆ, ನನಗೆ ತುಂಬ ಕಿರಿಕಿರಿ ಆಗ್ತದೆ, ಹಾಗೆ ನಾವು ಬ್ಲಾಕ್ ಮಾಡಿ ಇಟ್ಟದಂತೇಳಿ. ಮತ್ತೆ ಹಿಂದಿನ ದಿನ ಸಹ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ರಿಜಿಸ್ಟರ್ ಅಂತಿದ್ದು ಇಪ್ಪತ್ನಾಲ್ಕಕ್ಕೆ ಮಾತಾಡಬೇಕಲ್ಲ ಎಂತ ರಿಜಿಸ್ಟರ್ ಬಗ್ಗೆ ಅಂತ, ಎಂತ ಕಾಲ್ ಸಹ ಬರಲಿಲ್ಲ. ಮತ್ತೆ ರಾತ್ರಿ ಕಾಲ್ ಮಾಡುವಾಗ ಮುರಳಿ ಭಟ್ ಹೇಳಿದ್ರಂತೆ, ಅವನು ಹುಡುಗ ಒಪ್ಪುದಿಲ್ಲ ಅಂತೆ, ಮದುವೆ ಆಗುದಿಲ್ಲ ಅಂತೆ ಅಂತ, ನೀವು ಮತ್ತೆ ಎಂತ ಬೇಕಾದ್ರೆ ಮುಂದೆ ನಿಮ್ಮದು ನೋಡ್ಕೊಳ್ಳಿ, ಕಾನೂನು ಕಂಪ್ಲೇಂಟ್ ಹಾಕೋದಿದ್ರೆ ಹಾಕಿ ಹಾಗೆ ಅಂತ ಹೇಳಿದ್ರಂತೆ. ಅಶೋಕ್ ರೈ ಹತ್ರ ಸಹ ಅಮ್ಮ ಕೇಳಿದ್ರು, ಅವ್ರು ಮೊನ್ನೆ ಅವರೇ ತೆಗಿಲಿಕ್ಕೆ ಹೇಳಿದ್ರಲ್ಲ, ಇವನು ಹೀಗೆ ಮದುವೆ ಆಗ್ಲಿಕ್ಕೆ ಒಪ್ಪುದಿಲ್ಲ ಅಂತ ಎಂತ ಮಾಡುದು, ನೀವೆಲ್ಲ ಮೊನ್ನೆ ತೆಗಿಲಿಕ್ಕೆ ಹೇಳಿದ್ದು. ಅದಕ್ಕೆ ಅವ್ರು ಹೇಳಿದ್ರಂತೆ, ನಾನು ಹೇಳುವಷ್ಟು ಹೇಳಿದೆ, ಅವನು ಮದುವೆ ಆಗ್ಲಿಕ್ಕೆ ಒಪ್ಪುದಿಲ್ಲ, ನಾನು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ನೀ ನಿಮ್ಮ ಮನೆಯದೆಲ್ಲ, ನೀವು ಕೂತ್ಕೊಂಡು ನೀವು ನೀವು ಮಾತಾಡಿ ಏನಾದರೂ ಮಾಡಿ ಅಂತೇಳಿ ಅಷ್ಟೇ ಅವ್ರು ಹೇಳಿ ಬಿಟ್ಟಿದ್ದಾರೆ. ಮತ್ತೆ ಎಂತ ಮಾಡುದು ಅಂತೇಳಿ ನಾವು ಅದೇ ದಿನ ರಾತ್ರಿ ನಾವು ಹೋಗಿದ್ದೇವೆ, ಎಂಟು ಗಂಟೆ ಎಂಟೂವರೆ ಏನೋ ಆಗಿದೆ. ಹಿಂದಿನ ದಿನ ಹೋಗಿ ಕಂಪ್ಲೇಂಟ್ ಹಾಕಿದ್ವಿ. ಕಂಪ್ಲೇಂಟ್ ಹಾಕಿ ಅಲ್ಲಿ ಅವ್ರು ಹೇಳಿದ್ರು ಹುಡುಗ ಇಲ್ಲ, ಎಲ್ಲಿ ಎಲ್ಲಿ ಹೋಗಿದ್ದಾನಂತ ಇಲ್ಲ ಅಂತ. ನನ್ನ ಅಪ್ಪ ಮನೆಗೆ ಹೋಗಿ ಹುಡುಕಿದಾರಂತೆ, ಮನೆಯಲ್ಲಿ ಸಹ ಸಿಗ್ಲಿಲ್ಲ. ಅವನ ಅಪ್ಪ ಹೇಳಿದಾರಂತೆ, ಇಲ್ಲಿ ಮಾತಾಡಿ ಹೋದ ನೆಕ್ಸ್ಟ್ ದಿನನೇ ಅವನು ಮನೆ ಬಿಟ್ಟು ಹೋಗಿದ್ದಾನೆ, ಎಲ್ಲಿದ್ದಾನಂತ ನಮಗೆ ಗೊತ್ತಿಲ್ಲ ಆಯ್ತು, ಈಗ ಸಹ ಗೊತ್ತಿಲ್ಲ ಎಲ್ಲಿದ್ದಾನೆ ಅಂತ ಹೇಳಿಕೊಂಡು. ಮತ್ತೆ ಕಂಪ್ಲೇಂಟ್ ಹಾಕಿದ್ರು, ಹುಡುಕಿ ಈಗ ಒಂದು ವಾರ ಆಯ್ತು, ಇನ್ನೂ ಸಿಗ್ಲಿಲ್ಲ ಅಂತ ಹೇಳ್ತಿದ್ದಾರೆ ಅಂತ. ಇಲ್ಲಿ ಪೊಲೀಸಿಗೆ ಫೋನ್ ಮಾಡಿ ಕೇಳುವಾಗ ಅವ್ರು, ನಾವು ಹುಡುಕುತ್ತಿದ್ದೇವೆ, ನಾವು ರಾತ್ರಿ ಹಗಲು ನೋಡೋದು ಹುಡುಕುತ್ತಿದ್ದೇವೆ, ನಿಮ್ಗೆ ಗೊತ್ತಿಲ್ಲಮ್ಮ ನಾವು ಹುಡುಕುತ್ತಿದ್ದೇವೆ ಅಂತ ಹೇಳ್ತಿದ್ದಾರೆ ಹೊರತು ಹುಡುಕುದು ಕಾಣುದಿಲ್ಲ.
ಬೇರೆ ಯಾರಾದ್ರೂ ಸಂಘಟನೆಗಳಾಗ್ಲಿ ಅಥವಾ ಮಹಿಳಾ ಆಯೋಗದವರು ಯಾರ್ದಾದ್ರು ಕರೆ ಬಂತ ನಿಂಗೆ?
ಮಹಿಳಾ ಆಯೋಗದಿಂದ ಬರ್ಲಿಲ್ಲ, ನಾವೇ ಹೋದದ್ದು ಹೊರತು ಅವರ ಯಾರು ಸಹ ಬರ್ಲಿಲ್ಲ ನಮ್ಗೆ.
ಎಲ್ಲ ಈಗ
ಹೌದು, ಬಜರಂಗ ದಳಕ್ಕೆ ಹೋದ್ವಿ, ಅಲ್ಲಿ ಹೋದ್ರು ಅವ್ರು ಹೆಲ್ಪ್ ಮಾಡ್ತಾರೆ ಮಾಡ್ತಾರೆ ಹೇಳಿ ಲಾಸ್ಟಿಗೆಲ್ಲ ಅವನು ಒಪ್ಲಿಲ್ಲ ಅಂತ ಹೇಳಿದೆ ಹೊರತು ಅವ್ರದ್ದೆಂತ ನಮ್ಗೆ ಹೆಲ್ಪ್ ಆಗ್ಲಿಲ್ಲ, ಮಾಡ್ಲಿಲ್ಲ. ಅದು ಇಲ್ಲಿ ಎಸ್ ಪಿ ಹತ್ರ ಸಹ ಹೋಗಿದ್ರು ನನ್ನ ಅಮ್ಮ ಮಾತಾಡ್ಲಿಕ್ಕೆ, ಅವ್ರದ್ದು ಸಹ ನಾವು ಎಷ್ಟೇ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೋದು, ನಾವು ದೇವರಲ್ಲಲ್ಲಮ್ಮ ಅಂತ ಅವ್ರು ಹಾಗೆ ಹೇಳಿದ್ರಂತೆ.
ನೋಡಿ, ಸಂತ್ರಸ್ತೆಯ ಬಾಯಿಂದಲೇ ನಾವೆಲ್ಲ ಹೇಳಿದ್ದೇವೆ, ಚಿಕ್ಕ ಹುಡುಗಿ ಅಲ್ಲ, ಅವಳಿಗೆ ಸಹ ಇಪ್ಪತ್ತು ವರ್ಷ ಆಗಿದೆ. ಹಾಗಾಗಿ ಎಲ್ಲ ಅವಳು ಬಿಡಿಸಿ ಬಿಡಿಸಿ ಹೇಳಿದಾಳೆ. ಆ ಹುಡುಗನ ತಂದೆ ತಾಯಿಯವರೆಲ್ಲ ಸಹ ನಾನು ಕೇಳ್ ಕೇಳ್ಕೊಳ್ಳೋದು, ನೀವು ಒಂದು ದಿವಸ ಬಂದು ಇಲ್ಲಿ ಮುಚ್ಚಳಿಕೆ ನೀವೇ ಬರೆದು ಕೊಟ್ಟಿದ್ದೀರಿ, ನನ್ನ ಮಗನದ್ದು ಹೆಸರು ಹಾಕ್ಬೋದು ಆ ಮಗುವಿಗೆ ಅಂತ. ಈಗ ಹೆಸರು ಬಿಡಿ, ನೀವೊಂದು ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೂ ನೀವು ಮುಂದೆ ಬರುವುದಿಲ್ಲ ಹೇಳುವಾಗ ಇಪ್ಪತ್ತೊಂದು ವರ್ಷ ಆದ ಕೂಡಲೇ ನಾವು ಮಾಡ್ತೇನೆ ಅಂತ ಹೇಳಿದವರು ನೀವಲ್ಲಿ ತಪ್ಪಿತಸ್ಥರಾಗಿದ್ದೀರಿ. ಒಂದು ವೇಳೆ ನಿಮ್ಮ ಮಗ ತಪ್ಪು ಮಾಡಿಲ್ಲ ಅಂತ ಹೇಳುವಾಗ ಮೊದಲು ನೀವು ಕಂಪ್ಲೇಂಟ್ ಕೊಡುವುದಕ್ಕೆ ಹೋಗುವಾಗ ಒಪ್ಪಿಕೊಳ್ಬಾರ್ದಿತ್ತು, ನೇರವಾಗಿ ನನ್ನ ಮಗನಿಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಬೇಕಿತ್ತು. ಎಲ್ಲವನ್ನೂ ನಿಮಗೆ ಗೊತ್ತಿದ್ದು, ನಿಮ್ಮ ಮಗನೇ ಮಗು ಅಂತ ಗೊತ್ತಿದ್ದು ಎಲ್ಲವನ್ನೂ ನೀವು ಮಾಡಿ ಇಪ್ಪತ್ತೊಂದು ವರ್ಷದ ನಂತರ ರಿಜಿಸ್ಟರ್ ಆಗ್ತೇವೆ ಅಂತ ಹೇಳಿ ಇಪ್ಪತ್ತೊಂದು ವರ್ಷದ ಆದ ನಂತರ ತನ್ನ ಮಗನನ್ನು ತಪ್ಪಿಸಿ ಕೂತ್ಕೊಳ್ಳಿಸುವುದು ಇದು ಸರಿಯಲ್ಲ. ನಾನು ಇಲ್ಲಿನ ಎಮ್ ಎಲ್ ಎಗೂ ಹೇಳ್ತೇನೆ, ನೀವೀಗ ಒಂದು ಕಂಪ್ಲೇಂಟ್ ಕೊಡಲಿಕ್ಕೆ ಒಂದು ಸಂತ್ರಸ್ತೆ ಹೋಗುವಾಗ ನೀವು ಅವರದ್ದು ಫೋನಲ್ಲಿ ನೀವು ಅವರು ಫೋನ್ ಮಾಡಿದಾಗ ಫೋನ್ ತೆಗೆದು ಅವರು ಮದುವೆ ಆಗ್ತಾರಲ್ಲ, ಮುಚ್ಚಳಿಕೆ ಬರೆದು ಕೊಡಿ ಅಂತ ಹೇಳುವರು ಅಶೋಕ್ ರೈ ಅವರು. ಸರಿ, ಈಗ ಮುಚ್ಚಳಿಕೆ ಬರೆದು ಕೊಟ್ಟು ಸಹ ಅವರು ಕಾನೂನು ಉಲ್ಲಂಘನೆ ಮಾಡಿದ್ರು, ಆ ಹುಡುಗಿಗೆ ನ್ಯಾಯ ಕೊಡ್ಲಿಲ್ಲ. ಈಗ ನೀವೊಂದು ಎಂ ಎಲ್ ಎ ಆಗಿ ನ್ಯಾಯ ತೆಗೆಸಿಕೊಡ್ಬೇಕಿತ್ತು. ನ್ಯಾಯ ತೆಗೆಸಿಕೊಡುದು ಅಂದ್ರೆ ನಿಮಗೂ ಅವನು ಎಲ್ಲಿದ್ದಾನಂತ ಪೊಲೀಸ್ ಇಲಾಖೆಗೆ ಒತ್ತಡ ಹಾಕ್ಬೇಕಿತ್ತು. ಒತ್ತಡ ಹಾಕಿ ಅವನನ್ನು ತಂದು ಅರೆಸ್ಟ್ ಮಾಡಿಕೊಂಡು ಮುಂದೆ ತಂದು ನಿಲ್ಲಿಸುವ ಜವಾಬ್ದಾರಿ ನಿಮ್ಗೆ. ನೀವೇನ್ ಹೇಳ್ತೀರಿ? ಅವರಿಗೆ ನಾವು ಮದುವೆ ಮಾಡಿ ಕೊಡ್ಲಿಕ್ಕೆ ಆಗುದಿಲ್ಲ, ಅದು ಅವರಿಗೆ ಬಿಟ್ಟದ್ದು, ಕಾನೂನ ಏನಾದ್ರೂ ನೋಡ್ಕೊಳ್ತಾರೆ. ಆದ್ರೆ ನಿಮ್ಮ ಮುಖಾಂತರ ಗೌರವ ಕೊಟ್ಟು ಇಬ್ಬರತ್ರ ಸಹ ನೀವು ಅಲ್ಲಿ ಎಫ್ I R ಇದ್ದದನ್ನ ನಾವು ಸಂತ್ರಸ್ತೆ ಹೇಳಿದ್ರು, ಅಲ್ಲಿ ಹರಿದು ಬಿಸಾಡಿದ್ರು, ಆನಂತರ ಮುಚ್ಚಳಿಕೆ ಬರ್ಕೊಂಡು ಬಂದೆವು ಗೌರವ ಕೊಟ್ಟು ಅಂತ ಹೇಳುವಾಗ ಈಗ ನಿಮ್ಮ ಕರ್ತವ್ಯ ಅಶೋಕ್ ರೈ ಅವರೇ ಒತ್ತಡ ಹಾಕ್ಬೇಕಿತ್ತು. ಅವ ಎಲ್ಲಿ ಅಡಗಿ ಕೂತಿದ್ದಾನೆ? ಒಬ್ಬ ಹುಡುಗ ಈಗ ಅವನಿಗೆ ಸಂತ್ರಸ್ತೆಗೆ ಅನ್ಯಾಯ ಮಾಡಿಕೊಂಡು ಅಡಗಿ ಕೂತ್ಕೊಳ್ಳುವಾಗ ಈಗ ಅವನನ್ನು ಎಳ್ಕೊಂಡು ತನ್ನಿ ಅಂತ ಹೇಳುವ ಸ್ಟೇಟ್ಮೆಂಟ್ ನೀವು ಕೊಡ್ಬೇಕಿತ್ತು. ಹಾಗಾಗಿ ನಾನು ತಂದೆ ತಾಯಿಯವ್ರ ಹತ್ರ ಸಹ ಹೇಳುದು, ಆ ಸಂತ್ರಸ್ತೆ ಹೇಳಿದ್ರು ಒಂದು ಯಾವ್ದ ಪುತ್ತ ಬಂಟ್ವಾಳದ ಒಬ್ರು ಡಾಕ್ಟರ್ ಇದ್ದಾರಂತೆ, ಫಾರಿನ್ ಡಾಕ್ಟರ್, ನಿಮ್ಮನ್ನು ಡೆಲಿವರಿ ಮಾಡಿಸಿದವರು. ಆ ಕೃಷ್ಣನ ತಾಯಿ ಹತ್ರ ನಾನು ಹೇಳ್ತಾ ಇದ್ದೇನೆ, ನಮಗೂ ಒಮ್ಮೆ ಆ ಡೆಲಿವರಿ ಡಾಕ್ಟರ್ ಅನ್ನು ಪರಿಚಯ ಮಾಡಿಕೊಡಿ. ಯಾರು ಡೆಲಿವರಿ ಡಾಕ್ಟರ್ ಏಳುವರೆ ತಿಂಗಳ ನಂತರ ಮಗುವನ್ನು ತುಂಡು ತುಂಡು ಮಾಡಿಕೊಂಡು ಡೆಲಿವರಿ ಮಾಡಿಸ್ತಾರಾ ಅಥವಾ ಹೊರಗೆ ಮಗುವನ್ನು ತೆಗೆದು ನೀವು ತುಂಡು ಮಾಡಿಸ್ಲಿಕ್ಕೆ ಹೊರಟಿದ್ದೀರಾ? ಯಾಕೆಂದ್ರೆ ಅವ್ರು ಹೇಳಿದ್ರು ಹತ್ತು ಸಾವಿರ ಗೂಗಲ್ ಪೇಮೆಂಟ್ ಮಾಡಿದ್ದಾರೆ, ಅದನ್ನು ತೆಗಿಸ್ಬೇಕಂತ ಆತನದಲ್ಲಿ. ಆಗ ಅಲ್ಲಿ ಏಳುವರೆ ತಿಂಗಳು ಕಳೆದೋಗಿದೆ. ನಿಮ್ಮ ಫಾರಿನ್ ಡಾಕ್ಟರ್ನೊಮ್ಮೆ ಪರಿಚಯ ಮಾಡಿಕೊಟ್ರು ಆ ಡಾಕ್ಟ್ರಿಗೂ ನಿಮಗೆ ಒಟ್ಟಿಗೆ ಕೆಳ ಕೇಸ್ ಹಾಕಿ ಒಳಗೆ ಹಾಕಿಸ್ಬೋದು. ಯಾಕೆಂದ್ರೆ ನೀವು ಒಂದು ತಾಯಿ, ನೀವು ಸಹ ಗರ್ಭಿಣಿಯಾದವರು, ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದವರು, ನೀವು ಈ ರೀತಿ ಸಜೆಷನ್ ಕೊಡೋದು, ತುಂಡು ತುಂಡು ಮಾಡುವ ಡಾಕ್ಟರ್ ಯಾರು ಅಂತ ನಮ್ಗೆ ಒಂದು ತೋರಿಸ್ಬೇಕು. ಇಲ್ಲ ಇಲ್ಲದಿದ್ರೆ ನಿಮ್ಮ ಮೇಲೂ ನಮಗೆ ಕೇಸ್ ಹಾಕ್ಬೋದು. ಆ ಬಂಟ್ವಾಳದ ಡಾಕ್ಟರ್ ನೀವು ತೋರಿಸ್ಬೇಕು, ಯಾರಲ್ಲಿ ಫಾರಿನಲ್ಲಿ ಕೂತು ಕಲ್ತುಕೊಂಡು ಬಂದು ಏಳುವರೆ ತಿಂಗಳ ಗರ್ಭಿಣಿಯನ್ನು ಆ ಮಗುವನ್ನು ತೆಗೆಸಿ ತುಂಡು ತುಂಡು ಮಾಡಿ ಹೊರಗೆ ತೆಗೆಸುವವರನ್ನು ನಮಗೆ ನೋಡಬೇಕು. ಇದನ್ನೊಂದು ನೀವು ಸ್ಟೇಟ್ಮೆಂಟ್ ಎಸ್ ಪಿ ಅವರು ನೋಡಲೇಬೇಕು. ಅವರ ಮೇಲೆ ಕಾನೂನಾತ್ಮಕ ವಾಗಿ ಕೇಸ್ ಹಾಕಬೇಕು. ಆ ಡಾಕ್ಟರ್ ಯಾರು ಅಂತ ನೀವು ತನಿಖೆ ಮಾಡಬೇಕು. ಬಂಟ್ವಾಳದ ಫಾರಿನ್ ರಿಟರ್ನ್ ಡಾಕ್ಟರ್ ಯಾರಂತ ತನಿಖೆ ಮಾಡಬೇಕು. ಇಲ್ಲದಿದ್ರೆ ಇವತ್ತು ಏಳುವರೆ ತಿಂಗಳಲ್ಲಿ ತುಂಡು ತುಂಡು ಮಾಡೋ ತೆಗೆಸುವ ಡಾಕ್ಟರ್ ಪ್ರತಿಯೊಂದು ಎಷ್ಟೋ ಹೆಣ್ಣು ಮಕ್ಕಳನ್ನು ಮುಚ್ಚಿಟ್ಟುಕೊಂಡು ಎಷ್ಟೋ ಜನವನ್ನು ಅಬೋರ್ಷನ್ ಮಾಡಿಸ್ತೀರಾ ಅಂತ ಅದನ್ನು ತನಿಖೆಯನ್ನು ಮಾಡಬೇಕು. ನಿಮಗೆ ಏನಾದರೂ ಮಗಳು ಇರ್ತಿದ್ರೆ ಈ ರೀತಿ ಮಾಡುವಾಗ ನೀವು ಯಾವ ರೀತಿ ನೀವು ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ತಿದ್ದೀರಿ, ಅಥವಾ ಅಬೋರ್ಷನ್ ಮಾಡಿದನ್ನು ನೀವು ಕಟ್ಟುಕಟ್ಟು ಮಾಡಿ ತೆಗೆಸ್ಲಿಕ್ಕೆ ಹೇಳ್ತೀರಾ, ಅಥವಾ ಹಣ ಕೊಟ್ಟು ಮುಚ್ಚಿಸ್ಲಿಕ್ಕೆ ನೋಡ್ತೀರಾ? ಗೌರವ ಇದ್ದವ್ರು ನೀವು ಹೇಳಿದ್ರಂತೆ ಅವ್ರ ಹತ್ರ, ಮ ಹೊಟ್ಟೆಯಲ್ಲಿ ಇರುವಾಗ ಮದುವೆ ಮಾಡಲಿಕ್ಕೆ ಆಗುದಿಲ್ಲ ಅಂತ. ಈಗ ಡೆಲಿವರಿ ಆಗಿ ಐದು ದಿವಸ ಆಯಿತು, ಹೊಟ್ಟೆಯಲ್ಲಿ ಇರುವಾಗ ಮಗುವನ್ನು ಇಟ್ಟು ತಾಯಿಗೆ ಮದುವೆ ಮಾಡಿ ಕೊಡ್ಲಿಕ್ಕೆ ಆಗುದಿಲ್ಲ ಹೇಳುವಾಗ ನಿಮ್ಮ ಮಗನಿಗೂ ಒಂದು ಪ್ರಶ್ನೆ ಕೇಳಬೇಕಿತ್ತು, ಮದುವೆ ಆಗದವ ಅವಳಿಗೆ ಹೇಗೆ ಗರ್ಭಧಾರಣೆಗೆ ಮಾಡಿಸಿದ ಅಂತ. ಆ ಪ್ರಶ್ನೆ ತಂದೆ ಆದವ ನೀವು ಎತ್ತಬೇಕಿತ್ತು. ನಮ್ಮ ಹಿಂದೂ ಸಂಘಟನೆಯವರು ಹಿಂದೂ ಸಂಘಟನೆಯವರು ಪ್ರತಿಯೊಂದಕ್ಕೆ ಓಡಿ ಓಡಿ ಬರ್ತೀರಲ್ಲ ನೀವು. ಒಂದು ವೇಳೆ ಈ ಸ್ಥಾನದಲ್ಲಿ ಈಗ ಮುಸ್ಲಿಂ ಇರ್ತಿದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಬೆಂಕಿ ಹತ್ತುತ್ತಿತ್ತು. ಈಗ ಯಾಕೆ ಮಾತಾಡ್ತಾ ಇರ್ಲಿಲ್ಲ? ಶರಣ್ ಪಂಪುವೆಲ್ರವರು ಇದಕ್ಕೆ ಮಧ್ಯವರ್ತಿಯಾಗಿ ಬಂದಿದ್ದಾರೆ ಅಂತ ನನಗೆ ಗೊತ್ತು ಗೊತ್ತು. ನೀವು ನಿಮ್ಮ ಯಾವತ್ತಾದ್ರೂ ಒಂದು ದಿವಸ ನಿಮ್ಮ ದುರ್ಗಾ ವಾಹಿನಿ ತಂಡವನ್ನು ಈ ಮನೆಗೆ ಕಳಿಸಿದ್ದೀರಾ ನೀವು? ಕರ್ನಾಟಕ ಸರ್ಕಾರದ ಒಂದು ಮಹಿಳಾ ಆಯೋಗ ದಂಡುಂಟು, ಬಾಕಿದಕ್ಕೆಲ್ಲ ಅವರು ಇನ್ಸ್ಟಾದಲ್ಲಿ ಏನೆಲ್ಲ ರೀಲ್ಸ್ ಮಾಡ್ಕೊಂಡು ಕೂತ್ಕೊಳ್ತಾರೆ ಅದರ ಅಧ್ಯಕ್ಷೆ. ಈಗ ಒಮ್ಮೆ ಬಂದು ನೋಡಿ ಅಲ್ಲ, ನಿಮಗೆ ಖಾಲಿ ಅವರು ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡುವ ಅವಶ್ಯಕತೆ ಇಲ್ಲ. ಇಷ್ಟು ವಿಡಿಯೋಗಳು, ಇಷ್ಟು ಫೂಟೇಜ್ಗಳು ಎಲ್ಲ ಮೀಡಿಯಾದಲ್ಲಿ ಬರುವಾಗ ನೀವು ಅದನ್ನು ಸುಮೋಟ ಕೇಸ್ ಆಗ್ಬೇಕಿತ್ತು. ನಿಮ್ಗೇನು ನಾವು ಅಲ್ಲಿ ಬಂದು ಸ್ವಾಗತ ಮಾಡಿ ನಿಮ್ಗೆ ಕಪ್ಪ ಕೊಟ್ಟು ನಿಮ್ಮನ್ನು ಸ್ವಾಗತ ಮಾಡೋ ಅವಶ್ಯಕತೆ ಇಲ್ಲಲ್ಲ. ಬಾಕಿ ಊರಿಡೀ ನೀವು ಹೋಗ್ತೀರಲ್ಲ, ಎಲ್ಲ ರೀಲ್ಸ್ ಮಾಡ್ಲಿಕ್ಕೆ ಗೊತ್ತಿದ್ದವರು ಇದನ್ನೊಂದು ಅವಳಿಗೆ ನ್ಯಾಯ ಕೊಡಿಸಿ ಆನಂತರ ರೀಲ್ ಹಾಕಿ ನಾನು ಸಲ್ಯೂಟ್ ಕೊಡ್ತೇನೆ ನಿಮ್ಗೆ. ಒಬ್ರು ನೀವು ಮಾತಾಡೋದಿಲ್ಲಲ್ಲ. ಇಲ್ಲಿ ನಾನು ಹೇಳೋದು, ಹುಡುಗಿಗೆ ನ್ಯಾಯ ಕೊಡಿಸುವಾಗ ಯಾವುದೇ ಜಾತಿ ಧರ್ಮ ಅದು ನೋಡಬೇಡಿ. ನಾವು ಹೇಳ್ತೇವಲ್ಲ ಮಾತೆ ತಾಯಿ ಗೋಮಾತೆ ಭೂಮಿ ಮಾತೆ ಅಂತ. ಈಗ ಆ ಮಾತೆ ಹೊಟ್ಟೆಯಲ್ಲೇ ಒಂದು ಹುಟ್ಟುವಾಗ ಅದನ್ನು ನೀವು ತೆಗೆಸ್ಲಿಕ್ಕೆ ಹೊರಡುವಾಗ ಆ ಮನೆಗೆ ಸಪೋರ್ಟ್ ಮಾಡುವವರು ನೀವು ಎಣಿಸ್ಬೇಕು. ನಿಮ್ಮ ಮನೆಯಲ್ಲಿ ಹೆಂಡತಿ ಮಕ್ಕಳಿದ್ದಾರೆ, ತಾಯಿ ಇದ್ದಾರೆ, ಪ್ರತಿಯೊಬ್ಬರು ಒಂಬತ್ತು ತಿಂಗಳು ಒಂದು ತಾಯಿಯ ಹೊಟ್ಟೆಯಿಂದ ಬರುವವರು. ಹಾಗಾಗಿ ಇಂಥದಕ್ಕೆ ನೀವು ಬೆಂಬಲ ಕೊಡ್ತಾ ಹೋಗುದಲ್ಲ. ಇಂಥದಕ್ಕೆ ಯಾವನೇ ಆದ್ರೂ ತಪ್ಪು ಮಾಡಿದವನು ಹುಡುಗ ಆಗ್ಲಿ ಹುಡುಗಿ ಆದ್ರಿ, ಒಂದು ವೇಳೆ ಹುಡುಗಿ ಹುಡುಗನಿಗೆ ಮೋಸ ಮಾಡಿದ್ರು ಸೊ ಇದೇ ರೀತಿ ಇರಬೇಕು ಕಾನೂನು. ನಮಗೀಗ ಒಂದು ಮಾಹಿತಿ ಬರ್ತಾ ಉಂಟು, ಇಲಾಖೆಗೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಅಪ್ಪನೇ ಕೊಂಡೋಗಿ ಮಗನನ್ನು ಬೆಳ್ತಂಗಡಿಯಲ್ಲಿ ಎಲ್ಲ ಸಂಬಂಧಿಕರ ಮನೆಗೆ ಬಿಟ್ಟು ಬಂದಿದ್ದಾರೆ ಅಂತ ಈ ಮಾಹಿತಿ ಉಂಟು. ನಾನು M L A Ashok Rai ಹತ್ರ ಹೇಳುದು, ನೀವು ಯಾವತ್ತೂ ಹೇಳ್ತೀರಿ ಮಹಿಳೆಗೆ ಅನ್ಯಾಯ ಆದಾಗ ಮಾತಾಡ್ತೇನೆ, ಮಕ್ಕಳಿಗೆ ಅನ್ಯಾಯ ಆದಾಗ ನ್ಯಾಯ ಕೊಡಿಸ್ತೇನೆ ಅಂತ ಹೇಳುವವರು, ಈ ಕೇಸಲ್ಲಿ ಕೋರ್ಟಿಗೆ ಹೋಗಿ ನೀವೇ ಸಾಕ್ಷಿ ಹೇಳಬೇಕು ಅಶೋಕ್ ರೈ ಅವರೇ. ಯಾಕೆಂದ್ರೆ ನೀವೇ ಅಲ್ಲಿ ಮುಚ್ಚಳಿಕೆ ಭರಿಸ್ಲಿಕ್ಕೆ ಫೋನ್ ಮಾಡಿದವರು. ಯಾಕಂದ್ರೆ ಇದರಲ್ಲಿ ಮದುವೆ ಮಾಡಿ ಕೊಡ್ತಾನೆ ಅಂತ ಮುಚ್ಚಳಿಕೆ ಭರಿಸ್ಲಿಕ್ಕೆ ಬೆಂಬಲ ಕೊಟ್ಟವರು ನೀವೇ. ನಿಮ್ಮ ಮಾತು ಕೇಳಿ ಎರಡು ಫ್ಯಾಮಿಲಿಯವರು ಅಲ್ಲಿ ಮುಚ್ಚಳಿಕೆ ಭರಿಸಿದ್ರು, ಸ್ಟೇಷನ್ಗೆ ಒತ್ತಡ ಹಾಕಿದವರು ನೀವೇ. ಒಂದು ವೇಳೆ ಅವರು ಮುಚ್ಚಳಿಕೆ ಭರಿಸಿದ ನಂತರ ಕಾನೂನಾತ್ಮಕವಾಗಿ ಆದ್ರೆ ಎಫ್ I R ಹಾಕ್ಬೋದಂತ. ಹಾಗಾಗಿ ನಿಮ್ಮ ಮಾತಿಗೆ ಅಲ್ಲಿ ಬೆಲೆ ಕೊಡದ ಕಾರಣ ನೀವು ಆ ಹೆಣ್ಣಿಗೆ ನ್ಯಾಯ ಕೊಡಿಸುವುದು ಖಾಲಿ ಸ್ಟೇಷನ್ಗೆ ನೀವು ಹೇಳುವುದಲ್ಲ, ನೀವು ಕೋರ್ಟಿಗೆ ಹೋಗಿ ನೀವು ಸಾಕ್ಷಿ ಹೇಳಬೇಕು. ನಾನು ಅಲ್ಲಿ ಕರೆ ಮಾಡಿ, ತಂದೆ ಕರೆ ಮಾಡಿದಾಗ ಸ್ಟೇಷನ್ ಅಲ್ಲಿ ಅವರು ಮದುವೆ ಮಾಡ್ತೇನಂತ ಒಪ್ಪಿದ ನಂತರ ಮುಚ್ಚಳಿಕೆ ಭರಿಸಿದೆ ಅಂತ ಅಶೋಕ್ ರೈ ಅವರೇ, ನೀವು ಒಂದು ಎಂ ಎಲ್ ಎ ಆಗಿ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸುವವರು ಜವಾಬ್ದಾರಿ ಅವರು ಇದ್ರೆ ನೀವು ಹೋಗಿ ನೆಕ್ಸ್ಟ್ ಕೋರ್ಟಿಗೆ ಸಾಕ್ಷಿ ಹೇಳಬೇಕು. ಈಚೆಯಿಂದ ಎಂ ಎಲ್ ಎ, ಕಾಂಗ್ರೆಸ್ಸಿನ ಎಂ ಎಲ್ ಎ ಇನ್ಫ್ಲುಯೆನ್ಸ್ ಮಾಡೋದು, ಈ ಈ ಗಂಡಸು ಬಿಜೆಪಿದ ಒಬ್ಬ ಜನಪ್ರತಿನಿಧಿ. ನೀವು ಯಾವುದಕ್ಕೂ ಅಶೋಕ್ ರೈ ಅವರೇ ಇಲ್ಲಿ ಒಂದು ಹೆಣ್ಣಿಗೆ ಅನ್ಯಾಯ ಆಗೋ ನಿಮ್ಮ ರಾಜಕೀಯ ಬದಿಗಿಡಿಯಲ್ಲಿ ಈ ವಿಷಯಕ್ಕೆ ನೀವೆಲ್ಲರೂ ರಾಜಕೀಯ ಒಟ್ಟಾಗ್ತೀರಲ್ಲ, ರಾಜಕೀಯ ಒಟ್ಟಾಗ್ತೀರಲ್ಲ ನೀವು. ಒಂದು ಹೆಣ್ಣಿಗೆ ಅನ್ಯಾಯ ಆದಾಗ ರಾಜಕೀಯ ಜಾತಿ ಧರ್ಮ ಬದಿಗಿಟ್ಟು ನೀವು ನ್ಯಾಯ ತೆಗೆಸ್ಕೋಬೇಕೆ ವಿನಃ ಈಗ ಎಲ್ಲರೂ ಒಟ್ಟಾಗಿದ್ದಾರಲ್ಲ. ಈಗ ಇಲ್ಲಿ ಯಾರು ಬಿಜೆಪಿ ಅವರು ಮಾತಾಡ್ತಾ ಇಲ್ಲ, ಇಲ್ಲಿನ ಪುತ್ತೂರಿನ ಸಂಘಟನೆಯವರು ಮಾತಾಡ್ತೀರಾ, ದೊಡ್ಡ ದೊಡ್ಡ ಹಿಂದುತ್ವ ಮಾತಾಡೋರು ಮಾತಾಡ್ತಾ ಇಲ್ಲ. ಈಗ ಅಶೋಕ್ ರೈ ಅವರು ಬಿಜೆಪಿಗರಾಯ್ತಾ? ನಾನಿಲ್ಲಿ ರಾಜಕೀಯ ಮಾಡುದಲ್ಲ, ರಾಜಕೀಯ ಮಾಡೋದಲ್ಲ. ಅವರು ಒಂದು ಕಾಂಗ್ರೆಸ್, ಬಿಜೆಪಿ, ಇಲ್ಲಿ ನೀವು ಒಟ್ಟಾಗುದಾದ್ರೆ ನೀವು ಎಲ್ಲರೂ ಪ್ರತಿಯೊಬ್ಬರು ಒಂದು ಹೆಣ್ಮಕ್ಕಳಿಗೆ ನ್ಯಾಯ ಕೊಡಿಸ್ತೇನೆ ನ್ಯಾಯ ಕೊಡಿಸ್ತೇನೆ ಅಂತ ಹೇಳುವವರು ಈಗ ಯಾಕೆ ನ್ಯಾಯ ಕೊಡಿಸ್ತಿಲ್ಲ? ಹಾಗಾಗಿ ನಾನು ಅಶೋಕ್ ರೈ ಅವರ ಹತ್ರ ನಾನು ಹೇಳ್ತಾ ಇದ್ದೇನೆ, ನೀವೊಂದು ನಿಜವಾಗಿ ಹೆಣ್ಣಿಗೆ ಗೌರವ ಕೊಡುವವರು, ಹೆಣ್ಣಿಗೆ ನ್ಯಾಯ ಕೊಡಿಸ್ತೇನೆ ಅಂತ ಎಲ್ಲ ಕಡೆಯಲ್ಲಿ ನೀವು ವಿಡಿಯೋ ಮಾಡ್ತೀರಿ. ಏನಾದರೂ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡುವಾಗ ನೀವು ಎಲ್ಲ ಕಡೆಯಲ್ಲಿ ನೀವು ಮಾಡೋದು ನೋಡುವಾಗ ಒಂದು ತೋಡಲ್ಲಿ ನೀರು ಹೋಗುವಾಗ ನೀವೇ ಕೊಟ್ಟು ಹಿಡಿದು ಬಗಿತೀರಿ. ಈಗ ಅವಳಿಗೆ ನ್ಯಾಯ ಕೊಡಿಸ್ಲಿ ನಿಮ್ಮ ಹತ್ರ ಏನು ಕೇಳುದಿಲ್ಲ. ಒಂದು ಕನಿಷ್ಠ ಒಂದು ಕೋರ್ಟಿಗೆ ಹೋಗಿ ನಿಮ್ಮ ಸಾಕ್ಷಿ ಇಂಪಾರ್ಟೆಂಟ್, ನಿಮ್ಮ ಸಾಕ್ಷಿ ಕರೆಕ್ಟ್ ಇದ್ರೆ ಆ ಹುಡುಗನಿಗೆ ಖಂಡಿತ ಸಜೆ ಆಗ್ತದೆ, ಈ ಸಂತ್ರಸ್ತೆಗೆ ನ್ಯಾಯ ಸಿಗ್ತದೆ.